ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಅವ್ವ ಒಬ್ಬಟ್ಟು ಮಾಡ್ತೈತೆ, ನಾನು ಹೆಲ್ಪ್ ಮಾಡಕ್ ಹೋಗ್ತೀನಿ. ಅವ್ವ, ನಾನು ಒಬ್ಬಟ್ಟು ಮಾಡ್ತೀನಿ,
ಹ್ಮ್ ಏನ್ ಮಾಡ್ತೀಯ ಚಿನ್ನಿ?
ತಡ್ತೀನಿ,
ತಟ್ ಬೇಡ, ಆ, ನಾನ್ ತಟ್ತಾ ಇರ್ತೀನಿ. ಇನ್ನೇನ್ ಮಾಡ್ತೀಯ?
ನಾನು ಸುಡ್ತೀನಿ.
ಸುಡ್ತೀಯಾ?
ಹ್ಮ್
ಕೈ ಸುಡಲ್ವಾ? ಹೆಂಗ್ ಸುಡ್ತೀಯ?
ಹ್ಮ್
ಹಂಗೆ ಹೆಂಗೆ ತಟ್ತೀಯ ತಕೋ ಸೆತ್ತೆ ಅಲ್ಲಿಗೆ. ಹಾ, ಹಂಗೆ ಒಬ್ಬಟ್ಟು ಮಾಡೋದು.
ಹ್ಮ್
ಹ್ಮ್ ಆಮೇಲೆ ನಿಂಗೆ ಒಬ್ಬಟ್ಟು ಅಂದ್ರೆ ತುಂಬಾ ಇಷ್ಟನಾ?
ಹ್ಮ್
ಹೌದಾ? ಎಷ್ಟ್ ತಿಂತೀಯಾ?
ಮೂರು.
ಮೂರು.
ಹ್ಮ್
ಯಾತ್ರ ತಿನ್ನೋದು ಒಬ್ಬಟ್ಟು?
ಹ್ಮ್
ಯಾತ್ರ ತಿಂತೀಯ ಒಬ್ಬಟ್ಟು? ತಿನ್ ತುಪ್ಪ ಹಾಕೊಂಡು ತಿಂತೀಯಾ? ಬರೀ ಹಿಂಗೆ
ತುಪ್ಪ ಹಾಕೊಂಡು.
ತುಪ್ಪ ಹಾಕೊಂಡು.
ಹ್ಮ್ ಹಾಲಲ್ಲೂ ಮಾಡ್ತೀನಿ, ಹಾಲಲ್ಲೂ ಹಾಕೋತೀನಿ.
ಹೌದಾ?
ಹ್ಮ್
ಹಂಗಾರೆ ಒಬ್ಬಟ್ಟು ಮಾಡಕ್ ಬರುತ್ತೆ ನಿಂಗೆ?
ಬರುತ್ತೆ.
ಹ್ಮ್.
ತುಪ್ಪ ಹಾಕೊಂಡು ತಿಂದ್ರೆ ತುಂಬಾ ಸೂಪರ್ ಆಗಿರುತ್ತೆ. ಹಬ್ಬಕ್ಕೆ ಒಬ್ಬಟ್ಟು ರೆಡಿ. ಇದಕ್ಕೆ ತುಪ್ಪ ಹಾಕಿ ತಿಂದ್ರೆ ಸೂಪರ್ ಆಗಿರುತ್ತೆ. ಈ ವಿಡಿಯೋನ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮರಿಬೇಡಿ. Bye friends.